ಇಲ್ಲ ಹದಿನೇಳನೇ ತಾರೀಕು ಕೇಂದ್ರ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದ ಬೆಲೆ ಹೇರಿಕೆ ಇಂದ ಕಡೆ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ ವಿರುದ್ಧ ಬೆಲೆ ಏರಿಕೆಯನ್ನ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಬಿಜೆಪಿಯವ್ರಿಗೂ ಹೇಳ್ತಾ ಇದ್ದೀವಿ ನೀವು ಬೋರ್ಡ್ ಅನ್ನ ಚೇಂಜ್ ಮಾಡ್ಕೊಳ್ಳಿ ಬೋರ್ಡ್ ಅನ್ನ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನ ಆಕ್ರೋಶ ಹೇಳಿ ನೀವು ಬೋರ್ಡ್ ಬದಲಾವಣೆ ಅಂತ ಅಂತೇಳಿ ನಾನು ಅಶೋಕ್ ಮತ್ತು ಆ ಪಕ್ಷದ ಅಧ್ಯಕ್ಷ ಅರ್ಜೇಂದರ್ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡ್ರೆ ಒಳ್ಳೇದು ಇರೋ ಸತ್ಯಾಂಶ ಆವತ್ತಿನ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಅನ್ನೋದ್ರಿಂದ ಇದನ್ನೆಲ್ಲ ತಡೆಗಟ್ಟಬೇಕು ಅಂತಾನೆ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಆ ಜನರಿಗೆ ಏನು ಸಹಾಯ ಆಗ್ತಿತ್ತು ಬಸ್ ಬರ್ತಿದ್ರಿ ನಿಮ್ ಮನೆ ಕರೆಂಟ್ ಬಿಲ್ ಇವೆಲ್ಲಾ ಕೂಡ ಸಹಾಯ ಮಾಡಬೇಕು ಹೆಣ್ಮಕ್ಳು ದುಡ್ಡು ಇವೆಲ್ಲಾ ನಿಮ್ಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವೆಲ್ಲಾ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯಕ್ಕೆ ಕೊಟ್ಟಿರೋದ್ರಿಂದ ಜನರಿಗೆ ತಿಳಿಸಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನ ಬೆಲೆ ಏರಿಕೆ ಆಗಲಿಕ್ಕೆ ಯಾರು ಕಾರಣ ಅನ್ನೋದನ್ನ ಮನವರಿಕೆ ಮಾಡಬೇಕು ಆ ದೃಷ್ಟಿಯಿಂದ ಎಲ್ಲ ಮೀಟಿಂಗ್ ಮಾಡಿದೇನೆ ಮಿನಿಸ್ಟ್ರಿಗಳಿಗೆ ನಾವು ಪ್ರತಿ ಜಿಲ್ಲೆಲ್ಲೂ ಹೊಂದ್ಕೊಳ್ತೀವಿ ನೆಕ್ಸ್ಟ್ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಫ್ರೀಡಂ ಪಾರ್ಕ್ ಅಲ್ಲಿ ಹತ್ತೇಳ ತಾರೀಕು ಇಟ್ಕೊಂಡಿದ್ದೀವಿ ಹತ್ತು ಗಂಟೆ ಹತ್ತು ಕಾಲು ಗಂಟೆಗೆ ಪ್ರಾರಂಭ ಮಾಡ್ತೀವಿ ಸೊ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಸುತ್ತಮುತ್ತಲೂ ಜಿಲ್ಲೆಯವರಿಗೆ

ಅವ್ರು ಪ್ರಾರಂಭ ಮಾಡಿದ ತಕ್ಷಣ ಹಾ ಅದನ್ನ ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಬೋರ್ಡ್ ಹಾಕೋಬೇಕು ಒಳ್ಳೇದು ಬಿಡುಗಡೆ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ಅಲ್ಲಿ ದುಡ್ಡು ನಾನು ಕಾರ್ಪೆಕ್ಷನ್ ಇಟ್ಟಿದ್ದೀನಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ಬೇಕಂತ ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗ್ಳೂರ್ ನಗರದಲ್ಲಿ ಇಟ್ಟಿದೀವಿ ಸರ್ಕಾರ ಕೂಡ ಬಗ್ಗೆ ಚಿಂತನೆ ಮಾಡ್ತೇವೆ ಅದ್ಯಾಕ್ ಬಂದ್ ಕರದು ನಮ್ ಕರೆದವ್ರಲ್ಲ ಬನ್ನಿ ನೀವು ಅಂತ ಅದು ನಡ್ಕೊಂಡು ಹೋಗ್ತಾ ಇರ್ತೇವೆ ನಾವ್ ಸಹಕಾರ ಕೊಡ್ಬೇಕು ಕರ್ಗಕ್ಕೆ ಮೊದಲಿಂದ ಕೊಡ್ಕೊಡ್ತೀವಿ ನಾವು ಏನು

ಇದು ನಮ್ಮ ಪಕ್ಷದ ನಿಮ್ದು ನಾವು ನೋಡ್ತೀವಿ ಇನ್ನ ಮುಖ್ಯಮಂತ್ರಿ ನಾಲ್ಕು ನೋಡಿದ ಇವತ್ತು ಕಳ್ಸಿಕೊಡ್ತಾ ಕಾಪಿನ ನಾಲ್ಕಿನ ಕಳ್ಸೊಡ್ತಾ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ದು ಕೂಡ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲ ಸರಿ ಕೆಲಸ ನಾವು ಮಾಡ್ತೀವಿ